ರಿಲೀಸ್ ಆಗಿದ್ದಾರೆ. ಫಸ್ಟ್ ಸ್ವೀಟ್ ಬಂದೇ ಮೀಡಿಯಾದವ್ರಿಗೆ ಕೊಟ್ಟಿದ್ದೀವಿ. ನಮ್ಮ ರಂಗಣ್ಣ ಚೆನ್ನಾಗಿರ್ಬೇಕು.
ನಟ ದರ್ಶನ್ಗೆ ಬಿಗ್ ರಿಲೀಫ್, ಏಳು ತಿಂಗಳ ನಂತರ ಜಾಮೀನು ಮಂಜೂರು. ಮುಂದಿನ ಬದುಕಲ್ಲಿ ಪ್ರತಿಯೊಂದು ಆ, ಹೆಜ್ಜೆಯನ್ನು ಜಾಗರೂಕತೆಯಿಂದ, ಜಾಣ್ಮೆಯಿಂದ ಮುಂದುವರಿಸಲಿ. ಸೊ ನಾವು ಅವ್ರ ಜೊತೆ ಯಾವಾಗ್ಲೂ ಇರ್ತೀವಿ. ಆ, ಸದಾಕಾಲದ ಅಭಿಮಾನಿಯಾಗಿ ಜೈ D boss.
D boss ಅಭಿಮಾನಿಗಳಿಗೆ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಬಾಸ್ ಅವರು ಹೊರಗಡೆ ಬಂದರು. ಫುಲ್ ಬೇಲ್ ಸಿಕ್ಕಿದೆ, ಜಾಮೀನು. ಉಸಿರು ಇರೋವರೆಗೂ ನಿಮ್ ಜೊತೆ ಇರ್ತೀವಿ ಅಂತ ಧನ್ವೀರಣ್ಣ ಸ್ಟೋರಿ ಹಾಕೊಂಡಿದ್ದಾರೆ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ಡಿ ಬಾಸ್ ಅಭಿಮಾನಿಗಳು ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿಮ್ಗೆ ಉಸಿರಾಗಿರ್ತೀನಿ. ನೀವೇನೇ ಮಾಡಿದ್ರು ನಾವು ಜೊತೆಗಿರ್ತೀವಿ. ಜೈ ಡಿ ಬಾಸ್, ಜೈ ಧನ್ವೀರಣ್ಣ.
ಯಾರ ಕೇಳಿಸ್ಕೊ, ಇನ್ನೆಷ್ಟೇ ದೊಡ್ಡ ವಿಲನ್ ಆದ್ರೂ ಕೊನೆಗೆ ಗೆಲ್ಲೋದು ಯಾರು ಹೇಳು? ಹೀರೋನೇ. Love you forever, love you ಚಿನ್ನ. T R P king ಬಂದ್ರು ನೋಡಿ ಆಚೆಗೆ. ಜೈ D boss.
ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಸೇನಾ ಸಮಿತಿ ಹಾವೇರಿ ಜಿಲ್ಲೆ. ಆರು ತಿಂಗಳದಿಂದನೂ ಬೇಸರ, ತುಂಬ ನೋವು ಎದೆಯೊಳಗೆ ಉಂಟಾಗಿತ್ತು. ಆದರೆ ಇವತ್ತು ಶುಭ ಶುಕ್ರವಾರ, ಚಾಮುಂಡೇಶ್ವರಿ ತಾಯಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ನ್ಯಾಯಾಲಯಕ್ಕೆ ಗೌರವ ಕೊಡುತ್ತಾ ಬಂದಿರುವಂಥ ನಮ್ಮಂಥ ನಿಷ್ಠಾವಂತ ಅಭಿಮಾನಿಗಳು ಇವತ್ತು ತುಂಬ ಖುಷಿ, ತುಂಬ ಸಂತೋಷವನ್ನು ಆಚರಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಡಿ ಬಾಸ್ಗೆ ಬೇಲ್ ಮಂಜೂರಾಗಿದ ಸುದ್ದಿಯನ್ನು ಕೇಳಿ ಸತ್ಯಮೇವ ಜಯತೆ ಎಂದು ಯಾರು ಏನೇ ಅನ್ಲಿ, ಇವತ್ತು ನಮ್ಮ ಮಾತಾಡ್ಬೇಕಂತ ಅನ್ನೋದಕ್ಕಿಂತ ಆ ಭಾವನೆಯನ್ನ ಯಾರಿದ್ರಿಗೂ ಹಂಚಣಕ್ಕೆ ಆಗಕತ್ತಿಲ್ಲ. ಆ ಲೆವೆಲ್ಗೆ ಖುಷಿ ಅನ್ನೋದು, ಸಂತಸ ಅನ್ನೋದು ಉಂಟಾಗೈತಿ. ಸದಾ ಚಾಮುಂಡೇಶ್ವರಿ ತಾಯಿ ನಮ್ಮ ಬಾಸ್ ಮೇಲೆ ಕೃಪೆ ತೋರಿಸಿ.
ಕೊನೆಗೆ ಆ ಚಾಮುಂಡೇಶ್ವರಿ ತಾಯಿ ನಮ್ ಡಿ ಬಾಸ್ ಅಭಿಮಾನಿಗಳ ಮನ್ಸನ್ನ ಅರ್ಥ ಮಾಡ್ಕೊಂಡು ಕೊನೆಗೆ ನಮ್ ಡಿ ಬಾಸ್ನ ಈಚೆ ಬರೋಂಗೆ ಮಾಡೇ ಬಿಟ್ರು. ಜೈ ಡಿ ಬಾಸ್, ಜೈ ಚಾಮುಂಡೇಶ್ವರಿ.
ಎಲ್ಲ ಸಮಸ್ತ ನಾಡಿಗೆ, ಕರ್ನಾಟಕ ಜನತೆಗೆ ಡಿ ಬಾಸ್ ಅಭಿಮಾನಿಗಳಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದ್ರೆ ಇವತ್ತ ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಒಳ್ಳೆತನಕ್ಕೆ ಯಾವತ್ತೂ ಸೋಲಿಲ್ಲ ಅನ್ನೋದು ಇನ್ನೊಂದು ಪ್ರೂವ್ ಆತು. ನಮ್ ಡಿ ಬಾಸ್ ಏನೇ ಆಗ್ಲಿ ಕೊನೆ ಉಸಿರಿರುವವರೆಗೂ ಅವ್ರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಬಿಟ್ಕೊಡಂಗಿಲ್ಲ. ನಾವಾಗ್ಲಿ ಅವ್ರ ಹಿಂದೆ ಯಾವುದೇ ಕೆಟ್ಟ ಸಮಯ ಇರ್ಲಿ, ಯಾವುದೇ ಒಂದು ಸಮಯ ಇರ್ಲಿ, ಅವ್ರ ಹಿಂದೆ ಇದ್ದೇ ಇರ್ತೀವಿ. ಎಂತ ಸಾವಿರ ಜನ ಅವ್ರ ಬಗ್ಗೆ ಕೆಟ್ಟದಾಗಿ ಇದು ಮಾಡಿದ್ರು ಅವ್ರು ಯಾವತ್ತೂ ನಾವು ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ. ಜೈ ಡಿ ಬಾಸ್.